ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೇಸಿಗೆ ಕಾಲದಲ್ಲಿ ನಮಗೆ ನೆನಪಾಗೋದೇ ಸಂಡಿಗೆಗಳು, ಹಪ್ಪಳಗಳು ಮಾಡೋಕ್ಕೆ ಅಲ್ವಾ? ಇವತ್ತೊಂದು ಡಿಫ್ರೆಂಟ್ ಆಗಿರೋ ಹಪ್ಪಳನ ದಿಢೀರಾಗೆ ಮಾಡ್ಕೋಬೋದು. ನಾನು ಥಂಬ್ನೇಲಲ್ಲಿ ಹೇಳ್ದಾಗೆ ಈ ಯಾವುದೇ ರೀತಿ ಅಕ್ಕಿ ಹಿಟ್ಟನ್ನು ರುಬ್ಬೋದಾಗಲಿ, ಆಮೇಲೆ ಅಕ್ಕಿ ನೆನೆಸ್ಬಿಟ್ಟು ಮಾಡೋದಾಗಲಿ ಯಾವುದೂ ಮಾಡ್ತಾ ಇಲ್ಲ. ದಿಢೀರಾಗಿ ಒಂದು ಬೌಲ್ ಅನ್ನ ಇದ್ದರೆ ಸಾಕು, ನಾವು ಸೂಪರ್ ಡೂಪರಾಗಿ ವರ್ಷ ಪೂರ್ತಿ ಇಟ್ಟು ತಿನ್ನುವಂಥ ಹಪ್ಪಳನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಕ್ರಿಸ್ಪಿನೆಸ್ ಆಗಿ ಬರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಆಮೇಲೆ ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾನು ಒಂದು ಗ್ಲಾಸು ಅಳತೆಯಲ್ಲಿ, ನಾವು ನಾನು ತೋರಿಸೋ ಅಳತೆಯಲ್ಲಿ ಕರೆಕ್ಟಾಗಿ ತೊಗೊಂಡ್ರೆ ನಮಗೆ ಹಪ್ಪಳ ಕರೆಕ್ಟಾಗಿ ಬರುತ್ತೆ. ಈ ಥರ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸ್ ನಾನೇನು ಮಾಡ್ತೀನಿ, ಒಂದು ರಾತ್ರಿ ಇಲ್ಲಾಂದರೆ ಒಂದು ಐದು ಫೈವ್ ಅವರ್ ಆದರೂ ನೆನೆಸಿಟ್ಕೊಂಡ್ರೆ ಸಾಕು ನಮಗೆ. ಇದನ್ನು ನಾನೊಂದು ಐದು ಅವರ್ ನೆನೆಸಿಟ್ಕೊಂಡಿದ್ದೀನಿ ನೋಡಿ. ಒಂದೇ ಗ್ಲಾಸಲ್ಲಿ ಮಾಡ್ತಾಯಿದ್ದೀನಿ, ನಾನು ಮೊದಲು ಮಾಡಿಟ್ಕೊಂಡಿದ್ದೀನಿ. ಈಗ ಈ ಅಕ್ಕಿನ ನಾವು ಇವಾಗ ಒಂದು ಕುಕ್ಕರ್ಗೆ ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀವಲ್ಲ ಅದೇ ಅಳತೆಗೆ ಒಂದು ಗ್ಲಾಸ್ ಅಕ್ಕಿ ಇದ್ದರೆ ನಾಲ್ಕು ಗ್ಲಾಸ್ನ ನೀರು ಹಾಕೋತಾ ಇದ್ದೀನಿ ನಾನು. ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ನಾವು ಪರ್ಫೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ತೆಳ್ಳಗೆ ಗಟ್ಟಿ ಈ ಥರ ಆಗುತ್ತೆ. ಕರೆಕ್ಟು ನಾಲ್ಕು ಗ್ಲಾಸು, ನೀವು ಎರಡು ಗ್ಲಾಸ್ ತೊಗೊಂಡ್ರೆ ಎಂಟು ಗ್ಲಾಸ್ ಹಾಕ್ಕೊಳ್ಳಿ, ಆವಾಗ ನಮಗೆ ಪರ್ಫೆಕ್ಟ್ ಅಳತೆ ಬರುತ್ತೆ. ಇವಾಗ ನಾನು ಇದಕ್ಕೆ ನಾಲ್ಕು ಗ್ಲಾಸ್ ನೀರು ಹಾಕಿದ್ದೀನಿ, ಒಂದು ಗ್ಲಾಸ್ಗೆ ನಾಲ್ಕು ಗ್ಲಾಸ್ ಹಾಕಿದ್ದೀನಿ. ಇವಾಗ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಬೇಕಾದರೆ ನೀವು ಮೆಣಸಿನ್ಕಾಯಿ ಸಣ್ಣ ಮಾಡಿಬಿಟ್ಟು ಹಾಕೋಬೋದು, ಕೊತ್ತಂಬರಿ ಎಲ್ಲ ಹಾಕಿ ಅದು ಚೆನ್ನಾಗಿರುತ್ತೆ. ನಾನು ಈಗ ಪಿಜ್ಜಾಗೆಲ್ಲ ತರಿಸಿರ್ತೀವಲ್ಲ, ಆ ಚಿಲ್ಲಿ ಫ್ಲೇಕ್ಸ್ ಇತ್ತು, ಅದನ್ನೇ ಹಾಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಉಪ್ಪು, ಉಪ್ಪು ಎಷ್ಟು ನಮಗೆ ಬೇಕು ಅಂತ ನೋಡಿಕೊಂಡು ಅಳತೆಗೆ ಸ್ವಲ್ಪ ಹಪ್ಪಳದಲ್ಲಿ ಜಾಸ್ತಿ ಆದರೆ ಸ್ವೀಟ್ ಜೊತೆ ಎಲ್ಲ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಆಮೇಲೆ ಮೇನು ಹಪ್ಪಳ ಖಾರ. ಇದು ಹಪ್ಪಳ ಖಾರ ಅಂದರೆ ಏನು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಇದು ಮಾರ್ವಾಡಿ ಅಂಗಡಿಗಳಲ್ಲೆಲ್ಲ ಸಿಗತ್ತೆ, ನಾರ್ತಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಿಗತ್ತೆ, ಈ ಕಡೆ ಮಾರ್ವಾಡಿ ಅಂಗಡಿಗಳಲ್ಲಿ ಸಿಗತ್ತೆ ಹಪ್ಪಳ ಖಾರ. ಇದು ಹಾಕಿದ್ರೆ ಕ್ರಿಸ್ಪಿನೆಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಕೊನೆಯದಾಗಿ ನಾವು ನೆನೆಸಿಟ್ಟಿರೋ ಅಕ್ಕಿನ ಇದಕ್ಕೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಕೊತ್ತಂಬರಿ ಇದು ಎಲ್ಲ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಈರುಳ್ಳಿ ಸಹಿತ ಹಾಕೋತಾರೆ. ಈರುಳ್ಳಿನ ಪೇಸ್ಟ್ ನಾವೀಗ ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಬುವಾಗ ಈರುಳ್ಳಿ ಹಾಕ್ಕೊಂಡ್ರೆ ಈರುಳ್ಳಿ ಹಪ್ಪಳದ ಥರ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ವಿಜಿಲ್ ಮಾಡಿಕೊಂಡ್ರೆ ಇದು ಅನ್ನ ಚೆನ್ನಾಗಿ ಬೇಯುತ್ತೆ. ನಾನು ಮೊದಲೇ ಹೇಳಿದಾಗೆ ಯಾವುದೇ ಥರ ರುಬ್ಬೋದು, ಆಮೇಲೆ ಅಕ್ಕಿ ಹಿಟ್ಟು ಬೇಕು ಅಂತ ಏನೂ ಇಲ್ಲ. ಸಡನ್ನಾಗಿ ನಾವು ಒಂದು ನಾಲ್ಕು ಅವ ಐದು ಅವರು ಅಕ್ಕಿ ನೆನೆಸಿಟ್ಕೊಂಡ್ರೆ ಸಾಕು, ದಿಢೀರಾಗಿ ನಾವು ಮಾಡ್ಕೋಬೋದು. ವರ್ಷ ಪೂರ್ತಿ ಇಟ್ಕೋಬೋದು ಈ ಹಪ್ಪಳ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದನ್ನ ನಾನು ಒಂದು ಐದು ವಿಜಿಲ್ ಮಾಡೋಕ್ಕಿಡ್ತೀನಿ. ನೋಡಿ, ಇವಾಗ ಕುಕ್ಕರಲ್ಲಿ ನಾನು ಇಟ್ಟಿದ್ದೀನಿ. ಸ್ವಲ್ಪ ಇದು ನೀರು ಕುದಿ ಬಂದಮೇಲೆ ನಾನು ಕುಕ್ಕರ್ ಇದು ಹಾಕ್ತೀನಿ. ಬಾಯಿ ಹಾಕಿಬಿಟ್ಟು ಒಂದು ಐದು ವಿಜಿಲ್ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ಒಂದು ಐದು ವಿಜಿಲ್ ಮಾಡಿದ್ದೀನಿ. ಇದು ಪರ್ಫೆಕ್ಟ್ ಆಗಿದೆ ನಮಗೆ ಹಪ್ಪಳ ಮಾಡೋಕ್ಕೆ. ಇದನ್ನು ನಾವು ಚೆನ್ನಾಗಿ ನೈಸ್ ಥರ ಇದು ಮಾಡ್ಕೋಬೇಕು. ಸ್ವಲ್ಪ ಆರಬೇಕು. ಬಿಸಿ ಬಿಸಿ ಆದರೆ ನಾವು ಇದ್ರ ಮೇಲೆಲ್ಲ ಹಾಕಿದ್ರೆ ಪೇಪರಲ್ಲೆಲ್ಲ ಹಾಕ್ತೀವಲ್ವ, ಅದು ವಾಸನೆ ಬಂದಂಗೆ ಆಗುತ್ತೆ. ಸ್ವಲ್ಪ ಆರಕ್ಕೆ ಬಿಡ್ತೀನಿ ನಾನು ಸ್ಮ್ಯಾಶ್ ಮಾಡಿಬಿಟ್ಟು. ಇದು ಪರ್ಫೆಕ್ಟ್ ಹದ ಬಂದಿದೆ ನಮಗೆ ಈಗ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ನಾವು ಅಕ್ಕಿ ಹಿಟ್ಟಲ್ಲಿ ಎಲ್ಲ ಮಾಡೋಕ್ಕೋದ್ರೆ ಹಿಟ್ಟು ಗಂಟಾಯಿತು ಹಾಗೆ ಹಿಂಗೆ ಅಂತ ಇದೇನೂ ಇಲ್ಲ. ಒಂದು ಸರಿ ನಾವು ಈ ಥರ ಇದು ಮಾಡಿಕೊಂಡು ವಿಜಿಲ್ ಮಾಡಿಕೊಂಡ್ರೆ ನಮ್ಮದು ಹಪ್ಪಳದ ಹಿಟ್ಟು ರೆಡಿ ಆಗುತ್ತೆ. ಆಮೇಲೆ ಯಾರ ಸಹಾಯನೂ ಬೇಡ. ಡೈಲಿ ಒಂದು ಎರಡೆರಡು ಲೋಟದ್ದು ನಾವು ಸ್ವಲ್ಪ ಸ್ವಲ್ಪ ಒಂದು ನಾಲ್ಕೈದು ದಿನ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಸಾಕಾಗುವಷ್ಟು ಹಪ್ಪಳ ನಮಗೆ ಸಿಗತ್ತೆ. ಏನು ಜಾಸ್ತಿ ಬಿಸಿಲಿಗೆ ಹಾಕಬೇಕು ಹಾಗೆ ಹೀಗೆ ಅಂತ ಏನೂ ಇಲ್ಲ. ನೋಡಿ, ಇದನ್ನ ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಅನ್ನದ್ದು ಇದು ಇಲ್ಲದೆ ಇರೋ ಥರ ನಾವು ಸ್ಮ್ಯಾಶ್ ಮಾಡಿಕೊಂಡ್ರೆ ಹಪ್ಪಳ ಸ್ವಲ್ಪ ಆರಬೇಕು. ಇದು ತುಂಬ ಇನ್ನೂ ಬಿಸಿಯಾಗಿದೆ. ನಾನು ಓಪನ್ ಮಾಡಿದ ತಕ್ಷಣವೇ ತೋರಿಸ್ತಾ ಇದ್ದೀನಿ. ನಾನು ಮೊದಲು ಅಕ್ಕಿ ಹಪ್ಪ ಹಿಟ್ಟಿಂದೆಲ್ಲ ಮಾಡ್ತಾಯಿದ್ದೆ, ಬಟ್ ಅದು ಒಂದೊಂದು ಸರಿ ಏನಾಗುತ್ತೆ, ನಾವು ಮರ್ತು ಬಿಟ್ಟರೆ ಗಂಟು ಗಂಟು ಥರ ಎಲ್ಲ ಬರುತ್ತೆ. ಇದಾದರೆ ಏನೂ ಇಲ್ಲ, ತುಂಬ ಚೆನ್ನಾಗಿರತ್ತೆ. ಟ್ರೈ ಮಾಡಿ ನೋಡಿ. ಸ್ವಲ್ಪ ಆರಿದ್ಮೇಲೆ ನಾನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನೋಡಿ, ಇವಾಗ ನಾನು ಈ ಥರ ಪೇಪರ್ ತೊಗೊಂಡಿದ್ದೆ. ಇದನ್ನು ಬೇರೆ ಪಾತ್ರೆಯಲ್ಲಿ ಈ ಥರ ನೈಸಾಗಿ ಮಾಡ್ಕೊತೀನಿ. ಎಲ್ಲೂ ಅನ್ನೋದು ಇದು ಕಾಣಿಸಲ್ಲ, ಅದು ಚೆನ್ನಾಗಿ ಬೆಂದಿರುತ್ತೆ ಅಲ್ವ, ಈ ಥರ ಸ್ಮೂತ್ ಥರ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಈ ಇದಕ್ಕೆ ನಾವು ನೀರು ಹಾಕೋಬೇಕು. ಎಣ್ಣೆ ಹಾಕ್ಕೊಂಡ್ರೆ ಇದು ನಾವು ಒಂದು ವರ್ಷ ಇಡೋದ್ರಿಂದ ಅದು ವಾಸನೆ ಬರುತ್ತೆ ಎಣ್ಣೆಯಿಂದ. ಹಾಗಾಗಿ ಈ ಪೇಪರ್ಗೆಲ್ಲ ಚೆನ್ನಾಗಿ ನೀರು ಸವರ್ಕೊಂಡು ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಮಗೆ ಎಷ್ಟು ದಪ್ಪ ಬೇಕು ಚಿಕ್ಕ ಬೇಕು ಆ ಥರ ನೋಡಿಕೊಂಡು ನಾನು ಇಷ್ಟು ತೊಗೊಂಡಿದ್ದೀನಿ. ನೋಡಿ, ಇದನ್ನು ಈ ಥರ ಇಟ್ಕೊಂಡು ಯಾವುದೋ ಲಟ್ಸೋದು ಬೇಡ ಏನು ಬೇಡ, ಈ ಥರ ಒಂದು ಪೇಪರ್ ಹಾಕ್ಕೊಂಡು ಈ ಈ ಥರ ತಟ್ಟೆ ಇರೋದನ್ನು ನಾನು ತೊಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ನಮ್ಮ ಹಪ್ಪಳ ಎಷ್ಟು ಎಷ್ಟು ಚೆನ್ನಾಗಿ ಬಂತು ಅಂತ ನೋಡಿ, ತುಂಬ ಚೆನ್ನಾಗಿರತ್ತೆ.
ಇವಾಗ ಇದ್ರ ಮೇಲೆ ಹಾಕ್ಕೊಂಡಿರೋದು ಏನಾಗುತ್ತೆ, ಒಂದೊಂದು ಸರಿ ಅಂಟಿಕೊಂಡು ನಾವು ಕೈಯಲ್ಲಿ ತೆಗಿಯಕ್ಕೆ ಹೋದರೆ ಬರಲ್ಲ. ಆವಾಗ ನಾವು ಈ ಥರ ಹಾಕ್ಕೊಂಡು ಪೇಪರ್ನ ಇಲ್ಲೇ ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡಿದ್ರೆ ಒಂದು ಬಟ್ಟೆ ಮೇಲೆ, ಇಲ್ಲಾಂದರೆ ಕೆಳಗಡೆ ಪೇಪರು ಹಾಕೋಬೋದು, ಬಟ್ಟೆನೂ ಹಾಕೋಬೋದು, ಈ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಫ್ಯಾನ್ ಗಾಳಿಲೇ ನಾವು ಒಂದು ರಾತ್ರಿ ಬಿಟ್ಟರೆ ಸಾಕು, ಬೆಳಗ್ಗೆ ಒನ್ ಅವರ್ ಟೂ ಅವರ್ ಬಿಸಿಲಿಗೆ ಒಣಸ್ಕೊಂಡ್ರೆ ವರ್ಷ ಪೂರ್ತಿ ಇಟ್ಟು ತಿನ್ನೋ ಥರ ಹಪ್ಪಳ ರೆಡಿ ಆಗುತ್ತೆ. ನಾನು ಇನ್ನೊಂದು ಎರಡು ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ನೀರು ಹಾಕೋತಾ ಇದ್ದೀನಿ. ಇದು ಪೇಪರು ಹಾಕೋಬೋದು, ಇಲ್ಲಾಂದರೆ ನೀವು ಕಾಟನ್ ಬಿಳಿ ಬಟ್ಟೆ ಬರುತ್ತಲ್ಲ, ಆ ಬಟ್ಟೆ ಹಾಕ್ಕೊಂಡು ಮಾಡ್ಕೋಬೋದು. ಒಂದು ನಾನು ತಗೊಂಡಿರೋ ಅಳತೆಯಲ್ಲಿ ನೀವು ಮಾಡಿಕೊಂಡ್ರು ಈಸಿಯಾಗಿ ಒಂದು ಅರವತ್ತರಿಂದ ಎಪ್ಪತ್ತು, ಅಂದರೆ ಚಿಕ್ಕ ಚಿಕ್ಕದಾಗಿ ಮಾ ಇದು ದಪ್ಪ ದಪ್ಪ ಇದೆ, ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಈಸಿಯಾಗಿ ನಮಗೆ ಒಂದು ಎಂಬತ್ತು ಹಪ್ಪಳ ಆಗತ್ತೆ. ಈಸಿಯಾಗಿ ಮಾಡ್ಕೋಬೋದು. ಆಮೇಲೆ ಯಾರ್ದು ಸಹಾಯನೂ ಬೇಡ, ನಾವು ಒಬ್ಬರೇ ಮನೇಲಿ ಒಬ್ಬರೇ ಇರ್ತೀವಿ ಅಂದರೆ ನಾವಾಗ ನಾವೇ ಮಾಡ್ಕೋಬೋದು. ಇಷ್ಟು ಬಂದಾಗ ನಾವು ಬೇಕು ಅಂದರೆ ಇನ್ನೂ ಸ್ವಲ್ಪ ದೊಡ್ಡದು ಈ ಥರ ಕೈಯಲ್ಲಿ ಮಾಡಿಕೊಂಡ್ರು ಬರುತ್ತೆ. ಈ ಥರ ಹಳೆ ವೇಲು ಇಲ್ಲಾಂದರೆ ಹಳೆ ಸೀರೆ ಬರುತ್ತಲ್ಲ, ಆ ಹಳೆ ಸೀರೆ ಮೇಲಾದರೂ ನಾವು ಹಾಕೋಬೋದು. ಒಂದು ಕಡೆದು ನಾವು ಇದನ್ನ ಓಪನ್ ಮಾಡಿಕೊಂಡ್ರೆ ನಮಗೆ ಆ ಕಡೆ ಸೈಡ್ದು ನಾವು ಅದೇ ಪೇಪರ್ನ ದಬಕ್ಕೆ ಹಾಕಿ ಆವಾಗಲೇ ತೋರಿಸಿದ್ನಲ್ಲ ಆ ಥರ ಹಾಕ್ಕೊಂಡ್ರೆ ಈಸಿಯಾಗಿ ಅದು ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಸ್ವಲ್ಪ ತಟ್ಕೊಂಡ್ರೆ ಅದು ಬಿಟ್ಕೊಳ್ಳುತ್ತೆ ಅಲ್ಲೇ. ಗಾಳಿಗೆ ಆರಿದ ಮೇಲೆ ಅಂದರೆ ಅದೇನು ಈಸಿ, ಬಟ್ ಈಗ ಸ್ವಲ್ಪ ಹಸಿ ಇರುವಾಗ ಆಗಾಗತ್ತೆ. ನೋಡಿದ್ರಲ್ಲ ಹೇಗೆ ಬಂತು ಅಂತ. ನೋಡಿ, ಈ ಥರ ಎಲ್ಲ ನಾನು ಹಾಕಿ ಬಿಟ್ಟಿದ್ದೀನಿ, ಒಂದು ನೈಟ್ ಬಿಡ್ತೀನಿ. ತುಂಬ ಚೆನ್ನಾಗಿರತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಒಣಗಿದ ಮೇಲೆ ಈ ಥರ ಆಗಿದ್ದಾವೆ. ಸ್ವಲ್ಪ ನಾನು ಜಾಸ್ತಿ ಏನೋ ತೆಳ್ಳಗೆ ಹಾಕಿಲ್ಲ, ಮಂದನೇ ಹಾಕಿರೋದು. ತುಂಬ ಚೆನ್ನಾಗಿದೆ. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.